Jungle. Audio Jungle. Audio Jungle. Audio Jungle.
ಈ ಒಂದು ಸಮಯವನ್ನು ತೆರವುಗೊಳಿಸ್ಬೇಕಂತೇಳಿ ಗಜಾನನೋತ್ಸವ ಕಾರ್ಯಕ್ರಮ ಮತ್ತು ವಿಸರ್ಜನೆ ಕಾರ್ಯಕ್ರಮ ಇದನ್ನು ತೆರವುಗೊಳಿಸ್ಬೇಕಂತೇಳಿ ಹೋದ ವರ್ಷ ನಾವೆಲ್ಲರೂ ಚಾಲನೆ ಕೊಟ್ಟಿದ್ವಿ. ಇದಕ್ಕೆ ಇದಕ್ಕೆ ಸ್ಥಳೀಯ ಸ್ಥಳೀಯ ಶಾಸಕರು ಇರ್ಬೋದು ಮತ್ತು ಕಮಿಷನರ್ ಅವರು ಕೂಡ ಒಂದು ಒಳ್ಳೆಯ ಒಂದು ಒಬ್ಬ ಪ್ರತಿಕ್ರಿಯೆಯನ್ನು ಕೊಟ್ಟು ನಮ್ಗೆ ಅದೊಂದು ಪ್ರಯತ್ನ ಆಗಿತ್ತು. ಆದ್ರೆ ಅಧಿಕೃತವಾಗಿ ಅದು ಆಗದೇ ಇರೋದ್ರಿಂದ ಹೋದ ವರ್ಷದ ಹಬ್ಬ ಹತ್ತು ಗಂಟೆ ಆದಮೇಲೆ ಅದು ಮುಗ್ದೋಯ್ತು. ಯಾಕಂದ್ರೆ ಹತ್ತು ಗಂಟೆಗೆ ಒಬ್ಬೊಬ್ಬರು ಉತ್ತರ ಕರ್ನಾಟಕ ಭಾಗ ಹುಬ್ಬಳ್ಳಿ ನಗರದಲ್ಲಿ ಗಣಪತಿ ಹಬ್ಬಿಸೋದು ಒಂಬತ್ತು ಗಂಟೆ ಹತ್ತು ಗಂಟೆ ಎಲ್ಲ ಆಗಿರ್ತದೆ. ಹಿಂಗಾಗಿ ಏನೈತಲ್ಲ, ಈ ಒಂದು ಸಮಯವನ್ನು ತೆರವುಗೊಳಿಸ್ಬೇಕಂತೇಳಿ ಇವತ್ತೇನು ಸಭೆ ಮಾಡಿದ್ದೀವಿ. ಈ ಸಭೆಯಲ್ಲಿ ಪ್ರಮುಖ ಒಂದು ನಾಲ್ಕೈದು ಪ್ರಮುಖರನ್ನು ಕರೆದು ಇವತ್ತೆಲ್ಲ ಸಾಂಕೇತಿಕವಾಗಿ ಏನು ಸಭೆ ಎಲ್ಲ ನಮ್ಮ ಮಹಾಮಂಡಳದ ಪ್ರಮುಖ ಎಲ್ಲ ಪದಾಧಿಕಾರಿಗಳು ಇವತ್ತು ಬಂದಿದ್ದಾರೆ. ಅದಕ್ಕೆ ನಾವು ನಿರ್ಧಾರ ಮಾಡಿದ್ದೀವಿ. ನಾವು ಇವತ್ತು ಏನಪ್ಪ ಅಂದ್ರೆ ಅದನ್ನು ತೆರವುಗೊಳಿಸ್ಲಿಕ್ಕೆ ಶೀಘ್ರದಲ್ಲಿನೇ ಒಂದು ಐ ಬಿನಲ್ಲಿ ಹುಬ್ಬಳ್ಳಿ ಇನ್ಸ್ಪೆಕ್ಷನ್ ಬಂಗ್ಲೆನಲ್ಲಿ ಒಂದು ಸಭೆ ಮಾಡ್ಬೇಕಂತೇಳಿ ನಾವು ತೀರ್ಮಾನವನ್ನು ಮಾಡಿದ್ದೀವಿ. ಅದಕ್ಕೆ ಕಾನೂನು ತಜ್ಞರು ಮತ್ತು ಮಹಾಮಂಡಲದ ಇಬ್ಬರು ಅಧ್ಯಕ್ಷರನ್ನು ಕರೆಸಿ ಅದ್ರ ಜೊತೆಗೆ ಇನ್ನೊಂದು ಮೂರು ನಾಲ್ಕೈದು ಜನರನ್ನು ಪ್ರಮುಖರನ್ನು ಕೂಡಿಸಿ ಒಂದು ಬರ್ತಕ್ಕಂಥ ಶುಕ್ರವಾರ ಅಥವಾ ರವಿವಾರ ದಿನ ಒಂದು ಸಭೆಯನ್ನು ಮಾಡ್ಬೇಕಂತ ನಿರ್ಧಾರ ಮಾಡಿದ್ದೀವಿ. ಅದಾದ ಮೇಲೆ ಮಾನ್ಯ ಕಮಿಷನರ್ ಅವ್ರ ಜೊತೆ ಒಂದು ಸಭೆ ಮತ್ತು ಜಿಲ್ಲಾಡಳಿತದ ಜೊತೆ ಆಗಿ ಮುಂದೆ ಗೃಹ ಮಂತ್ರಿಗಳಿಗೆ ಒಂದು ಮನವಿಯನ್ನು ಕೊಡ್ತಕ್ಕಂಥದ್ದು. ಈ ರೀತಿ ಈ ಗಣಪತಿ ಹಬ್ಬ ಮುಗಿಯುವವರೆಗೂ ಕೂಡ ಈ ವಿವಿಧ ವಿವಿಧ ಚಟುವಟಿಕೆ ಸಭೆ ಸಮಾರಂಭಗಳ ಮೂಲಕ ಈ ಒಂದು ಸ ಸಮಯವನ್ನು ತೆರವುಗೊಳಿಸ್ತಕ್ಕಂಥ ಕಾರ್ಯವನ್ನು ಇವತ್ತು ಚಾಲನೆ ಕೊಟ್ಟಿದ್ದೇವೆ. ಆದ್ದರಿಂದ ಮಾಧ್ಯಮ ಮತ್ತು ಪತ್ರಿಕೆ ಮತ್ತು ಮಹಾನಗರ ಜನತೆಯ ಸಂಪೂರ್ಣ ಸಹಕಾರ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಹೋರಾಟಕ್ಕೆ ಆಗಲಿ, ಈ ಒಂದು ಚಿಂತನೆಗೆ ಎಲ್ಲ ಬೆಂಬಲ ಆಗ್ಬೇಕಂತೇಳಿ ನಾವು ವಿನಂತಿಯನ್ನು ಮಾಡ್ಕೋತಾ ಇದ್ದೀವಿ. ಮಾಡ್ಬೇಕು ನೀವೆಲ್ಲ ವಾಟ್ಸಾಪ್, ಫೇಸ್ಬುಕ್ ಎಲ್ಲ ಯೂಸ್ ಮಾಡ್ಬೇಕು. ನೀವು ಬಂದಂತವ್ರೆಲ್ಲರೂ ಇಂಥ ಹಿಂಗೆಲ್ಲ ನಡೀತಾ ಇದೆ ನಮ್ದು, ಅದಕ್ಕೆ ಯಾರ್ಯಾರು ಗಜಾನನ ಮಹಾಮಂಡಳದವ್ರು ಇದ್ರೆ ಸ್ವಯಂ ರೀತಿಯಿಂದ ನಮ್ಮ ನಂಬರ್ ಕೊಡ್ರಿ, ನಾವು ಬರ್ತೀವಿ. ಸೊ ಈ ರೀತಿ ಎಲ್ಲ ನಿಮ್ ಕಡೆಯಿಂದ ಕೆಲಸ ಕಾರ್ಯಗಳು ನಡಿಬೇಕು, ಮಾಡ್ತಿರಲ್ಲ. ವಂದನೆಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ. ಮತ್ತು ಆಗಸ್ಟ್ ಹದಿನೈದು ಚೆನ್ನಮ್ಮ ಸರ್ಕಲ್ ಒಂದು ಕಾರ್ಯಕ್ರಮ ಐತೆ. ಆಮೇಲೆ ನನ್ನ ಹೆಸರಲ್ಲೇ ಒಂದು ನೂರು ಜನರಿಗೆ ಪ್ರಶಸ್ತಿಯನ್ನು ವಿತರಣೆ ಮಾಡ್ತೇವೆ. ಪ್ರತಿ ವರ್ಷ ಈ ಮೂರು ಜನ ಗಿರಿ ಇದ್ದೇ ಇರ್ತಾರ, ನಮ್ಮ ಮಲ್ಲಿಕಾರ್ಜುನ್ ಜಿಲ್ಲಾ ಅಧ್ಯಕ್ಷರು ಇದ್ದೇ ಇರ್ತಾರ. ಅದಕ್ಕೆ ನೀವೆಲ್ಲ ಏನಿದೆ ಯಾಕೆ ಎಲ್ಲರೂ ಜನ ಹೋಗ್ಬಾರ್ದು ಅಂತ ಹೇಳಿ ಕಲ್ಲು ಎತ್ತಕ್ ಹೋಗಿರ್ತಾರ ಬಾಗಲಕೋಟೆ. ಅಲ್ಲಿ ಒಂದು ಎಫ್ ಆರ್ ಹಾಕೈತಿ, ಅದ್ರೊಳಗೆ ಪಾಪ ಇವ್ರ ಹೆಸರು ಜೋಡಿಸ್ಬಿಡವ. ಇವ್ರ ಹೆಸರು ಜೋಡಿಸಿದ್ದಕ್ಕೆ ಅಲ್ಲಿ ಏನಾಗೈತಿ, ವಿಜಯ್ ಸರ್ ಒಂದ್ ಕ್ವಿಂಟಲ್ ಐದು ಕೆಜಿ ವಿಜಯ ಸಂಕೇಶ್ವರ ಅವರು ಪ್ರತಿ ತಿಂಗಳ ಇಪ್ಪತ್ತು ಸಾವಿರ ರೂಪಾಯಿ ಮಾಸಾಶನವನ್ನು ಅವರಿಗೆ ಫುಡ್ಗೆ ಕೊಡ್ತಾ ಇದ್ದಾರೆ. ಆದ್ರೆ ಏನಾಗಿರ್ತೈತಿ, ಅವರು ದಕ್ಷಿಣ ಭಾರತದೊಳಗನ ಒಂದು ಕೈಯಾಗಿ ಒಂದು ಕ್ವಿಂಟಲ್ ಮೂರು ಕೆಜಿ ಹತ್ತಿದ್ದ. ಈಗ ನಾವು ಹತ್ತು ಕೆಜಿ ಹತ್ತಕ್ ಹೋದ್ರ ನಮ್ಮ ಎಲ್ಲ ಮುಗಿದೋಗಿ ಏನು ಆಗಂಗಿಲ್ಲ. ಅದು ಒಂದು
ಏ ಮುತ್ತನ ಅನ್ಬೇಡ್ರಿ ನೀವು ಪೈಲ್ವಾನ್.
ಅಂತ ಬಂದಾರ ಬನ್ನಟ್ಟಿ ನವಲ್ಗುಂದ ತಾಲೂಕದವ್ರು. ಇವರು ಒಂದ ಕೈಯಾಗ ಹೋದ ವರ್ಷ ಜನವರಿ ಇಪ್ಪತ್ತಾರಕ್ಕೆ ಒಂದು ಕೈಯಾಗ ಒಂದು ಕ್ವಿಂಟಲ್ ಬಾಯಿ ಕಡೆ ಸಣ್ಣ ಮಕ್ಕಳಿಗೆ ಹೆಣ್ಮಕ್ಳಿಗೆ ಕಡ್ಸ್ಯಾರಲ್ಲ, ಕಾಡಿಸಿದವ್ರ ಮೇಲೆ ಪೋಸ್ಕೋ ಕೇಸ್ ಆಗೈತಿ. ಆ ಎಫ್ I R ಅವ್ರಿಗೆ ಸಂಕೇಶ್ವರ ಸಾಹೇಬರಿಗೆ ಎಫ್ I R ದಾಖಲೆಯನ್ನು ಕೊಟ್ಟು ಮತ್ತೆ ಅವ್ರಿಗೆ ಮಾಸ ಜನ ಬರೋತಿ ಯಾಕಂದ್ರೆ ಬುದ್ಧಿ ಹೇಳಿ ಹೋಗಿರ್ತಾರ. ಹಂಗಾರೆ ಸಣ್ಣ ಮಕ್ಕಳಿಗೆ, ಸ್ಕೂಲ್ ಹುಡುಗರಿಗೆ ಅವರಿಗೆಲ್ಲ ಕಾಡಿಸಬೇಡ್ರಿ ಅಂತ ಬುದ್ಧಿ ಮಾತು ಹೇಳಿ ಹೋಗಿರ್ತಾರ. ಕಲ್ಲು.